ಎಲ್ಲರಿಗೂ ನಮಸ್ಕಾರ, Vasishta's Kitchenಗೆ ಸ್ವಾಗತ. ಇವತ್ತು ನಾನು ಸಾಂಬಾರ್ ಪುಡಿನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಾವಿದನ್ನು ಅನ್ನದ ಜೊತೆ ಸೈಡ್ ಡಿಶ್ ಆಗಿ ಸಾಂಬಾರು ಯೂಸ್ ಮಾಡ್ತೀವಿ, ತರಕಾರಿ ಸಾಂಬಾರು. ಅದಕ್ಕೆ ಪೌಡರ್ನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ನಾವು ರಸಂ ಪೌಡರೇ ಬೇರೆ ಮಾಡ್ಕೊಳ್ತೀವಿ. ಇದು ಸಾಂಬಾರಿಗೆ ದಪ್ಪ ತಳದ ಒಂದು ಪಾತ್ರೆನ ತಗೋಬೇಕಾಗತ್ತೆ. ಒಂದು 4 ಸ್ಪೂನು ಎಣ್ಣೆ ಹಾಕ್ಕೊಂಡಿದ್ದೀನಿ, ಒಂದು ಚಿಟಿಕೆ ಇಂಗನ್ನು ಹಾಕ್ಕೊಂಡಿದ್ದೀನಿ. ಕೆಲವರು ಅಕ್ಕಿ ಹಾಕ್ತಾರೆ ಇದಕ್ಕೆ, ನಾನು ಅಕ್ಕಿನ ಹಾಕಿಲ್ಲ. ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಫಸ್ಟ್ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ಒಂದು ಸಣ್ಣ ಸ್ಪೂನ್ ಕಡಲೆಬೇಳೆ, ಸಣ್ಣ ಸ್ಪೂನಲ್ಲಿ ಉದ್ದಿನಬೇಳೆನ ತೊಗೊಂಡಿದ್ದೀನಿ. ಇದೊಂದು ಸ್ವಲ್ಪ ಫ್ರೈ ಆಗಬೇಕು. ನಾವು ಪೌಡರ್ಗಳನ್ನು ಮಾಡಿಟ್ಕೊಂಡ್ರೆ ಸಾಂಬಾರು ಮಾಡೋಕ್ಕೆ ಈಸಿ ಆಗುತ್ತೆ. ಇದಕ್ಕೆ ಸ್ವಲ್ಪ ಈಗ ನಾನು ಕರಿಬೇವು ಹಾಕ್ಕೊಳ್ಬೇಕಾಗತ್ತೆ. ಚೆನ್ನಾಗಾಗಿದೆ. ಈಗ ಜೀರಿಗೆ ಹಾಕ್ಕೊಂಡಿದ್ದೀನಿ. ನಾನು 2 ಸ್ಪೂನು ದೊಡ್ಡ ಚಮಚದಲ್ಲಿ ಜೀರಿಗೆ ಹಾಕ್ಕೊಂಡಿದ್ದೀನಿ. 6 ಚಮಚ, 2 ಚಮಚ ಜೀರಿಗೆ ಹಾಕಿದ್ರೆ 6 ಚಮಚ ಕೊತ್ತಂಬರಿ ಹಾಕ್ಕೊಳ್ತೀನಿ. ನೀವು ಯಾವ ಸ್ಪೂನಲ್ಲಿ ಹಾಕ್ಕೊಳ್ತೀರೋ ಅದೇ ಸ್ಪೂನಲ್ಲಿ ಅಳತೆ ಮಾಡ್ಕೊಳ್ಳಿ. ಆದರೆ ಒಂದು ಅರ್ಧ ಚಮಚ ಮೆಂತ್ಯ ಹಾಕ್ಕೊಳ್ತೀನಿ. ಕರಿಬೇವು ಹಾಕ್ಕೊಂಡಿದ್ದೀನಿ. ಸಣ್ಣ ಉರಿಯಲ್ಲಿ ಹುರಿಬೇಕಾಗತ್ತೆ. ದಪ್ಪ ತಳದ ಪಾತ್ರೆನೇ ತೊಗೊಳ್ಬೇಕು. ನೀವು ಗ್ಯಾಸ್ ಸಿಮ್ಮಲ್ಲೇ ಇಟ್ಕೋಬೇಕಾಗತ್ತೆ. ದೊಡ್ಡ ಉರಿ ಆದರೆ ಬೇಗ ಜೀರಿಗೆ ಇವೆಲ್ಲ ಬೇಗ ಸುಟ್ಟು ಹೋಗುತ್ತೆ. ಸಣ್ಣ ಉರಿಯಲ್ಲಿ ಹುರಿತಾ ಇರಬೇಕು. ಹೀಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು rasam powder, garam masala powder, chutney powder ತೋರಿಸ್ತೀನಿ. ನೀವು ರಸಂ ಪೌಡರ್ ಮಾಡಿಕೊಂಡ್ರೆ ಅದರಿಂದನೇ ಬಿಸಿಬೇಳೆಬಾತ್ ಪೌಡರು, ಹಾಗೆ ವಾಂಗಿಬಾತ್ ಪೌಡರು ಮಾಡ್ಕೋಬೋದು. ಈಗ ಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಸಣ್ಣ ಉರಿಯಲ್ಲಿ ಹುರ್ಕೋಬೇಕಾಗತ್ತೆ. ಗರಿ ಗರಿ ಆಗೋವರೆಗೆ, ಮೆಣಸಿನ್ಕಾಯಿ ಗರಿ ಗರಿ ಆಗೋವರೆಗೆ ಹುರ್ಕೊಂಡು ಸ್ವಲ್ಪ ತಣ್ಣಗಾಗೋಕ್ಕೆ ಬಿಡಬೇಕು. ಒಂದು ಅರ್ಧ ಕಾಲು ಗಂಟೆ ಬಿಟ್ಟರೆ ಸಾಕಾಗತ್ತೆ, ತಣ್ಣಗಾಗಿರುತ್ತೆ. ತಣ್ಣಗಾದಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೋಬೇಕಾಗತ್ತೆ. ಈಗ ತಣ್ಣಗಾಗಿದೆ, ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಿದ್ದೀನಿ. ನೀವು ಹೀಗೆ ಅನೇಕ ವೀಡಿಯೋಗಳನ್ನು ನಾನು ಅಪ್ಲೋಡ್ ಮಾಡ್ತಿರ್ತೀನಿ. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನೀವು ವೀಡಿಯೋಸ್ಗಳನ್ನು ನೋಟಿಫಿಕೇಷನ್ ಬರುತ್ತೆ ನಿಮಗೆ, ನೀವು ವೀಡಿಯೋಸ್ಗಳನ್ನು ನೋಡ್ಬೋದು. ಹಾಗೇನಾರು ನಿಮಗೆ ನಾನು ಮಾಡಿರೋ ಅಡುಗೆ ಯಾವುದಾದ್ರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ನಿಮಗೆ ಹೇಳ್ತೀನಿ.
ನಾವು ರಸಂ ಪೌಡರ್ನ ಮಾತ್ರ ಸಾಣಿಸಿ ಇಟ್ಕೊಳ್ತೀವಿ, ಸಾಂಬಾರು ಪುಡಿನ ಸಾಣಿಸಲ್ಲ. ಯಾಕಂದರೆ ನಾನು ಕಾಯಿ ಜೊತೆ ರುಬ್ಬಾಕ್ತೀನಿ. ಅಥವಾ ನೀವೇನಾದರೂ ಹಾಗೆ ಹಾಕ್ತೀರಾ, ಕಾಯಿ ಹಾಕಲ್ಲ ಅಂತ ಇದ್ದರೆ, ತೆಂಗಿನಕಾಯಿ ತುರಿ ಹಾಕಲ್ಲ ಅಂತ ಇದ್ದರೆ ನೀವು ಅದನ್ನು ಸಾಣಿಸಿ ಇಟ್ಕೋಬೇಕಾಗತ್ತೆ. ನಾನು ಇದರಲ್ಲಿ ಸಾಣಿಸಿಲ್ಲ, ನಾನು ಕಾಯಿ ಜೊತೆನ ರುಬ್ಬ ಹಾಕ್ತೀನಿ, ಅದರಿಂದ ನಾನು ಇದನ್ನು ಸಾಣಿಸಿಲ್ಲ. ನಾನು ಇದೇ ಪೌಡರ್ ಆಗಿದೆ. ಇದೇ ಈ ಥರ ಕಂಟೈನರಲ್ಲಿ ನಾನು ಪೌಡರ್ ಹಾಕಿ ಇಟ್ಕೊಳ್ತೀನಿ. ಸಾಂಬಾರು ಇವತ್ತು ಅದೇ ಪೌಡರ್ ಹಾಕಿ ಮಾಡಿದ್ದೀನಿ. ನೀವು ನೆಕ್ಸ್ಟ್ ವೀಡಿಯೋಗಳಲ್ಲಿ ಆ ಪೌಡರ್ ಹಾಕಿ ಸಾಂಬಾರು ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ. ಸಾಂಬಾರು ನೋಡಿ, ಸೊಪ್ಪಿನ ಸಾಂಬಾರು ಮಾಡಿದ್ದೀನಿ. ಸಾಂಬಾರಾಗಿದೆ. ಅನ್ನದ ಜೊತೆ ನೀವು ಈ ಪೌಡರ್ ಹಾಕ್ಕೊಂಡು ಸಾಂಬಾರು ಮಾಡ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. ಧನ್ಯವಾದಗಳು.